ವಾಲ್ಮೀಕಿ ಹಗರಣದಲ್ಲಿ ಬಗೆದಷ್ಟು ಬಯಲಾಗ್ತಿದೆ. ಹಣ ವರ್ಗಾವಣೆ ಮಾಡಿದ್ಯಾರು? ಯಾರ್ಯಾರ ಜೇಬಿಗೆ ಸರ್ಕಾರಿ ಹಣ ಹೋಯಿತು? ವಾಲ್ಮೀಕಿ ನಿಗಮದ ಹಣ ಹಗರಣದ ಇಂಚಿಂಚು ಮಾಹಿತಿ. ಮೊದಲು ಹಣ ವರ್ಗಾವಣೆಗೆ ನಿರಾಕರಿಸಿದ್ದ ಸರ್ಕಾರಿ ಅಧಿಕಾರಿಗಳು ಕಳೆದ ವರ್ಷದ ಡಿಸೆಂಬರ್ನಲ್ಲೇ 187 ಕೋಟಿ ವರ್ಗಾವಣೆಗೆ ಮುಹೂರ್ತ. ಸಚಿವ ನಾಗೇಂದ್ರ ಒತ್ತಡಕ್ಕೆ ಮಣಿದು ಹಣ ವರ್ಗಾವಣೆ ಮಾಡಿದ್ರ ನಿಗಮದ ಅಧಿಕಾರಿಗಳು. ಖಾತೆ ತೆರೆದಿದ್ದೇ ನಾಗೇಂದ್ರ ಅವರ ಒತ್ತಡದ ಕಾರಣದಿಂದ. 11 ಆರೋಪಿಗಳಿಂದ ಮಹತ್ವದ ಹೇಳಿಕೆಗಳನ್ನು ದಾಖಲಿಸಿಕೊಂಡ SIT. ಅಧಿಕಾರಿಗಳಿಗಷ್ಟೇ ಅಲ್ಲ, ಮಧ್ಯವರ್ತಿಗಳಿಗೂ ಕೂಡ ಕೋಟಿ ಕೋಟಿ ಹಣ ವರ್ಗಾವಣೆ. ಆರೋಪಿಗಳಿಂದ ಮಹತ್ವದ ಹೇಳಿಕೆ ದಾಖಲಿಸಿಕೊಂಡ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್.
ಈ ರಾಜ್ಯದ ಪರಿಶಿಷ್ಟ ಪಂಗಡಗಳ ಬಡವರಿಗೆ ಸೇರಿದ ದುಡ್ಡನ್ನ ನುಂಗಿ ನೀರು ಕುಡಿದವರು ಯಾರ್ಯಾರು? ಬ್ರಹ್ಮಾಂಡ ಭ್ರಷ್ಟಾಚಾರದ ವಿವರಗಳು ಬಗೆದಷ್ಟು ಬಯಲಾಗ್ತಾ ಇವೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಪಕ್ಕಾ ದಾಖಲೆಗಳ ಲಭ್ಯ ಆಗಿದ್ದಾವೆ. ಈಗ ಬಂಧಿತರಾಗಿರುವಂಥವ್ರು ಏನೇನು ಬಾಯಿ ಬಿಟ್ಟಿದ್ದಾರೆ, ಬಂಧಿತರು ಬಾಯಿ ಬಿಟ್ಟ ವಿಷಯಗಳ ಎಕ್ಸ್ಕ್ಲೂಸಿವ್ ವಿವರಗಳು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹತ್ರ ಇದೆ.
SIT ತನಿಖೆಯಲ್ಲಿ ಬೆಳಕಿಗೆ ಬಂದ ಅಂಶಗಳ ಎಕ್ಸ್ಕ್ಲೂಸಿವ್ ವಿವರಗಳನ್ನಿಟ್ಕೊಂಡು ಇವತ್ತು ಬೆಳಗ್ಗೆ 9 ಗಂಟೆಗೆ Asianet Suvarna News ಈ ವರದಿಯನ್ನ ಬ್ರೇಕ್ ಮಾಡಿದೆ. 187 ಕೋಟಿ ಯಾರ ದುಡ್ಡು? ತೆರಿಗೆದಾರರ ದುಡ್ಡು. ಈ ದುಡ್ಡಿನ ಮೇಲೆ ಹಕ್ಕ್ಯಾರದ್ದು? ಪರಿಶಿಷ್ಟ ಪಂಗಡಗಳ, ST ಸಮುದಾಯಗಳ ಬಡವರದ್ದು. ನುಂಗಿ ನೀರು ಕುಡಿದವರು ಯಾರ್ಯಾರು? ಲಿಸ್ಟೇ ಇದೆ ನಮ್ಮ ಹತ್ರ, ಲಿಸ್ಟೇ ಇದೆ. ಇಷ್ಟೆಲ್ಲ ಆದರೂ ಇನ್ನೂ ತನಕ ಮಾಜಿ ಸಚಿವ ನಾಗೇಂದ್ರರಿಗೆ SIT ಒಂದು ನೋಟಿಸ್ ಕೊಟ್ಟಿಲ್ಲ. ವಾಲ್ಮೀಕಿ ST ಅಭಿವೃದ್ಧಿ ನಿಗಮದ ಅಧ್ಯಕ್ಷರಿಗೆ ಬಸವರಾಜ್ ದದ್ದಲ್ರಿಗೆ ಒಂದು ನೋಟಿಸ್ ಇಲ್ಲ ಇನ್ನೂ ತನಕ. ಇವತ್ತು ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ದಾರೆ. ಬಿಜೆಪಿ ಶಾಸಕರುಗಳು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕುವ ಪ್ರಯತ್ನ ಮಾಡಿದರು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಈ ಬ್ರಹ್ಮಾಂಡ ಭ್ರಷ್ಟಾಚಾರಗಳನ್ನ ಜನಗಳ ಮುಂದೆ ಇರುವಂತ ಕೆಲಸವನ್ನ ಮಾಡ್ತೀರಿ. ಆದ್ರೆ ಇವತ್ತು ಸರ್ಕಾರ ಇವತ್ತು ದುರಾಡಳಿತ ಮಾಡಿ ಸರ್ವಾಧಿಕಾರಿ ಧೋರಣೆ ಮಾಡಿ ಪ್ರತಿಭಟನೆಗೂ ಅವಕಾಶ ಕೊಡದೆ ನಮ್ಮನ್ನ ಬಂಧನ ಮಾಡ್ತಾ ಇರೋದು ಅನ್ಯಾಯ.
ನಾಗೇಂದ್ರ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಆದ್ರೆ ಇಷ್ಟು ದಿನಗಳಾದ್ರೂ ಕೂಡ ನಾಗೇಂದ್ರ ಅವ್ರನ್ನ SIT ಅವರು ತನಿಖೆಗೆ ನೋಟಿಸ್ ಕೊಟ್ಟು ತನಿಖೆಗೆ ಕರೆದಿಲ್ಲ. ಯಾರ ಬಗ್ಗೆ ಭಯ ಇವರಿಗೆ? ಯಾರ ಬಗ್ಗೆ ಭಯ? ಶರಣ್ ಪ್ರಕಾಶ್ ಪಾಟೀಲ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಅಲ್ಲಿರ್ತಕ್ಕಂಥ ಚೇರ್ಮನ್ ಬಗ್ಗೆ ಇವತ್ತು ಆರೋಪ ಬಂದಿದೆ, ದದ್ದಲ್ ಅವ್ರ ಬಗ್ಗೆ. ಇವ್ರು ಯಾರನ್ನು ಕೂಡ ಇವತ್ತವರೆಗೂ ಕೂಡ ತನಿಖೆಗೆ ಕರೆದೂ ಇಲ್ಲ, ಅವ್ರು ಹೋಗೂ ಇಲ್ಲ. ಹಾಗಾಗಿ ಎಲ್ಲವನ್ನು ಕೂಡ ಮುಚ್ಚಾಕಿ, ಹಗರಣವನ್ನ ಮುಚ್ಚಾಕಿ ಕೇವಲ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸಿ ರಾಜಕಾರಣಿಗಳು ತಪ್ಪಿಸ್ಕೊಳ್ತಕ್ಕಂಥ ಪ್ರಯತ್ನ ನಡೀತಾ ಇದೆ, ಹುನ್ನಾರ ನಡೀತಾ ಇದೆ. ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ MD Padmanabh ಅವನು ಈಗಾಗಲೇ ನಾನು ಹಣವನ್ನು ನಾಗೇಂದ್ರ ಅವ್ರಿಗೆ ಕೊಟ್ಟಿದ್ದೀನಿ ಅಂತ ಹೇಳಿದಾನಲ್ಲ, ನೀವು ಬಸವರಾಜ್ ದದ್ದಲ್ಗೆ ಮತ್ತು ನಾಗೇಂದ್ರಗೆ ಕೊಟ್ಟಿದ್ದೀವಿ ಅಂತ, ಇದು 100ಕ್ಕೆ 100ರಷ್ಟು ಸತ್ಯ. ಇದ್ರ ಜೊತೆ ಜೊತೆಗೆ ತೆಲಂಗಾಣ ಚುನಾವಣೆಗೂ ಕೂಡ ಈ ಲೂಟಿಯಲ್ಲಿ ಹಣ ಹೋಗಿದೆ. ಇದರ ಜೊತೆ ಜೊತೆಯಲ್ಲೇ ರಾಜ್ಯದ ಚುನಾವಣೆಗೂ ಕೂಡ ಈ ಹಣವನ್ನು ಬಳಕೆ ಮಾಡಿಕೊಂಡಿದ್ದಾರೆ. ಈ ಸರ್ಕಾರ 100ಕ್ಕೆ 100ರಷ್ಟು ಭ್ರಷ್ಟ ಸರ್ಕಾರ. ಭ್ರಷ್ಟಾಚಾರ ಹೊರತುಪಡಿಸಿ ಇನ್ನೇನನ್ನೂ ಮಾಡ್ತಾ ಇಲ್ಲ. ಭ್ರಷ್ಟಾಚಾರವೇ ಇವರನ್ನು ಹಾಸಿ ಹೊತ್ಕೊಂಡು ಬಿಟ್ಟಿದ್ದಾರೆ. ಅದು ಬಿಟ್ಟು ಇನ್ನೇನೂ ಮಾಡ್ತಿಲ್ಲ. ಒಂದು ಡೆವಲಪ್ಮೆಂಟ್ ವರ್ಕ್ ಇಲ್ಲ, ಬೆಲೆ ಏರಿಕೆ ಮತ್ತು ಭ್ರಷ್ಟಾಚಾರ. ಒಂದು ಕಡೆ ಬೆಲೆ ಏರಿಸೋದು, ಇನ್ನೊಂದು ಕಡೆ ಭ್ರಷ್ಟಾಚಾರ ಮಾಡೋದು, ಇದೇ ಇವರು ತೆಗೆದುಕೊಂಡಿರ್ತಕ್ಕಂಥದ್ದು. ಹಾಗಾಗಿ ನಾವು ಈಗಾಗಲೇ ನಾವು ಆಗ್ರಹ ಪಡಿಸಿದ್ದೀವಿ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಟರಾಜ್ ಗೌಡ ಅವರು ಕಾಂಗ್ರೆಸ್ನಿಂದ, ರಾಜುಗೌಡ ಅವರು JDSನಿಂದ, ಅಶೋಕ್ ಗೌಡ ಅವರು BJPಯಿಂದ ಇದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತಿಂದಾನೇ ಚರ್ಚೆಯನ್ನು ಆರಂಭಿಸ್ತಾ ಇದ್ದೀನಿ. ಪ್ರಶಾಂತ್, SIT ಒಂದು ಫಿಕ್ಸ್ನಲ್ಲಿದೆ. ಇದರಲ್ಲಿ ತನಿಖೆಯಲ್ಲಿ ಹೆಚ್ಚು ಕಡಿಮೆ ಮಾಡಿ ಮುಚ್ಚಿ ಹಾಕೋದಕ್ಕಾಗೋದಿಲ್ಲ, ಯಾಕಂದರೆ CBIನವ್ರು ಮಾನಿಟರ್ ಮಾಡ್ತಾ ಇದ್ದಾರೆ. ಸೀದಾ ಹೋಗಿ ನಾಗೇಂದ್ರನ ಹೆಸರು ಬಂದಿದೆ, ನಾಗೇಂದ್ರದ್ದು ದದ್ದಲ್ದು ಕರ್ಕೊಂಬಂದ್ಬಿಡೋಣ ಅಂದರೆ ರಾಜ್ಯ ಸರ್ಕಾರಕ್ಕೆ ಆನ್ಸರೇಬಲ್ಲು. SIT ಅಧಿಕಾರಿಗಳು ರಾಜ್ಯ ಸರ್ಕಾರಕ್ಕೆ ಆನ್ಸರೇಬಲ್ಲು. ಒದ್ದಾಡ್ತಿದ್ದಾರೆ ಅನ್ಸುತ್ತೆ ನನಗಿದರಲ್ಲಿ.
ಅದಕ್ಕೆ ನನಗನ್ಸುತ್ತೆ ನೋಡಿ, ಇಡೀ ಪ್ರಕರಣದಲ್ಲಿ ಗ್ರೇ ಏರಿಯಾಗಳೆಷ್ಟಿವೆಯೋ ಬ್ಲ್ಯಾಕ್ ಆ್ಯಂಡ್ ವೈಟ್ ಕೂಡ ಅಷ್ಟೇ ಇದೆ.
ಅಷ್ಟೇ ಇದೆ, ವೆರಿ ಕ್ಲಿಯರ್.
ಈಗ ಪದ್ಮನಾಭ್, ಇದು ನಾನು ನೋಡ್ತಾ ಇದ್ದೆ, ಈಗ ಪದ್ಮನಾಭ್ ವ್ಯವಸ್ಥಾಪಕ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಆಯೋಗ, ಅವರನ್ನು ನೀವು ಬಂಧಿಸಿ ಎಷ್ಟು ದಿನ ಆಯಿತು? ಅವರ ಹೇಳಿಕೆಯನ್ನು ಪಡೆದಾಗ ಅವರು ಮೊದಲು ಏನು ಹೇಳಿಕೆಯನ್ನು ಕೊಟ್ಟರು? ನಾಗೇಂದ್ರರ ಹೆಸರನ್ನು ತೆಗೆದುಕೊಂಡರು. ಹಾಗಿರುವಾಗ
ನಾವು ಆ ದಾಖಲೆಗಳನ್ನು ಇಲ್ಲಿ ತೋರಿಸೋದಕ್ಕಾಗೋದಿಲ್ಲ. ಸಂಶಯ ಇದ್ದಂಥವ್ರು ಕೋರ್ಟ್ನಿಂದ ತಗೋಬೋದು.
ತಗೊಳ್ಳಿ,
ಸಂಶಯ ಇದ್ದವ್ರು ಕೋರ್ಟ್ನಿಂದ, ಅಥೆಂಟಿಕ್ ಡಾಕ್ಯುಮೆಂಟ್ ಹೇಳ್ತಾ ಇದ್ದೀನಿ. ಎಸ್,
ನಾನು ಹೇಳ್ತಿರ್ತಕ್ಕಂಥದ್ದು ಈಗ ಪದ್ಮನಾಭ್ ನಿಮ್ಗೆ ನಾಗೇಂದ್ರರ ಹೆಸರು ಹೇಳಿದ ಮೇಲೆ it's very, ಯಾವುದೇ ಒಬ್ಬ ಲೇಮ್ಯಾನ್ಗೆ ಅರ್ಥ ಆಗ್ತಕ್ಕಂಥ ವಿಚಾರ, ನಾಗೇಂದ್ರರನ್ನ ಕರೆದು ವಿಚಾರಣೆಗೊಳಪಡಿಸ್ಬೇಕು.
ಅರ್ಥ ಆಗತ್ತೆ ರೀ.
ನೀವಿಲ್ಲ ಹಾಗಿದ್ರೆ ನೈತಿಕ ಹೊಣೆ ಹೊತ್ತು ಯಾಕೆ ರಾಜೀನಾಮೆ ಕೊಟ್ರಿ?
ಎಸ್,
ನೀವು ನೈತಿಕ ಅಂದರೆ ಏನು? ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಇದಾಗಿದೆ ಅಂತ ನೀವು ರಾಜೀನಾಮೆ ಕೊಟ್ಟಿಲ್ಲ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ನನ್ನ ಹೆಸರು ಬರ್ತಾ ಇದೆ ಅನ್ನುವ ಕಾರಣಕ್ಕೋಸ್ಕರ ನೀವು ರಾಜೀನಾಮೆ ನೀಡುವ ಪ್ರಸಂಗ ಎದುರಾಯಿತು.
ರಾಜೀನಾಮೆ. ಹೌದು ಹೌದು,
ಹಾಗಿರುವಾಗ SIT ಯಾರ ಪರ್ಮಿಷನ್ಗೋಸ್ಕರ ದಾರಿ ಕಾಯ್ತಾ ಇದೆ? Why it is answerable to state government? It's a very layman question. ನಾಳೆ ಕೋರ್ಟ್ನಲ್ಲಿ ಬರ್ತಕ್ಕಂಥ ದೊಡ್ಡ ಪ್ರಶ್ನೆ ಏನು ಅಂತಂದರೆ, ಸರಿ, who is the higher authority who directed Mister Padmanabh?
Yes.
Naturally that question will arrive.
ದಾಖಲೆಗಳಲ್ಲಿ ಇರುವುದನ್ನು ಯಥಾವತ್ತಾಗಿ ಓದ್ತೀನಿ ನಿಮಗೆ. Union Bank of India MG Nagar road ಶಾಖೆಯ ಖಾತೆಯಿಂದ ಇತರ ಖಾತೆಗಳಿಗೆ ವರ್ಗಾಯಿಸುವ ಕುರಿತು ಇದರಲ್ಲಿ ಯಾರು ಯಾರು ಭಾಗಿಯಾಗಿರುವ ಬಗ್ಗೆ ವಿಚಾರಣೆ ಮಾಡಿದ್ದು, ತಮ್ಮ ಜೊತೆಯಲ್ಲಿ ಶಾಂಗ್ರಿಲಾ ಹೋಟೆಲ್ನಲ್ಲಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಚಿವರಾದ ನಾಗೇಂದ್ರರವರ ಪರ್ಸನಲ್ ಸೆಕ್ರೆಟರಿ ದೇವೇಂದ್ರಪ್ಪ ಆರೋಪಿ ನಂಬರ್ 10, ನೆಕ್ಕುಂಟಿ ನಾಗರಾಜ್ ಆರೋಪಿ ನಂಬರ್ 11 ನಾಗೇಶ್ವರರಾವ್ ಮತ್ತು ಮತ್ತೊಬ್ಬ ವ್ಯಕ್ತಿ ಕುಳಿತುಕೊಂಡಿರುವಾಗ ನೆಕ್ಕುಂಟಿ ನಾಗರಾಜರವರು ನಮ್ಮ ಜೊತೆಯಲ್ಲಿದ್ದ ಮತ್ತೊಬ್ಬ ವ್ಯಕ್ತಿಯನ್ನು ತೋರಿಸಿ ಇವರಿಗೆ ಬ್ಯಾಂಕ್ ಡೆಪಾಸಿಟ್ ಬೇಕಾಗಿದೆ, ಹೊಸ ಖಾತೆಯನ್ನು ಮಾಡಿಕೊಡಿ ಎಂದಾಗ ಆರೋಪಿ ನಂಬರ್ 7, that is Padmanabha, ಆರೋಪಿ ನಂಬರ್ 7ರವರು ಆಗುವುದಿಲ್ಲ ಎಂದು ಹೇಳಿದ್ದು. ಆಗ ನೆಕ್ಕುಂಟಿ ನಾಗರಾಜ್ರವರು, ಲಿಸನ್ ಟು it, Nekkunti ನಾಗರಾಜ್ರವರು ಸಚಿವ ನಾಗೇಂದ್ರರವರು ಹೋಟೆಲ್ ಮುಂಭಾಗದಲ್ಲಿ ಕುಳಿತಿದ್ದಾರೆ ಎಂದು ಹೇಳಿದ್ದು. ಆಗ ಎಲ್ಲರೂ ಸಚಿವರ ಬಳಿ ಹೋಗಿದ್ದು, ಸಚಿವರು ಅಲ್ಲಿಂದ ಎದ್ದು ಬಂದು ತಾವು ಮೊದಲು ಕುಳಿತಿದ್ದ ಸ್ಥಳಕ್ಕೆ ಬಂದು ನಾಗೇಂದ್ರರವರು ತಮ್ಮ ಜೊತೆಯಲ್ಲಿ ಇದ್ದ ಮತ್ತೊಬ್ಬ ವ್ಯಕ್ತಿಗೆ ಹೊಸ ಖಾತೆಯನ್ನು ತೆರೆದುಕೊಡುವಂತೆ ಹಾಗೂ ಠೇವಣಿ ನೀಡಲು 2023 ಡಿಸೆಂಬರ್ ಕೊನೆಯಲ್ಲಿ, ದಿನಾಂಕ ನೆನಪಿರುವುದಿಲ್ಲ, ಈ ಮನುಷ್ಯನ ದಿನಾಂಕ ನೆನಪಿಲ್ಲ, ವಿಚಾರಣೆಯಲ್ಲಿ ನುಡಿದಿರುತ್ತಾರೆ. ಸ್ವತಃ ನಾಗೇಂದ್ರ ಶಾಂಗ್ರಿಲಾ ಹೋಟೆಲ್ನಲ್ಲಿ ಸೂಚನೆಯನ್ನು ಕೊಟ್ಟರು. ಪದ್ಮನಾಭ ಹೇಳ್ತಾರೆ, ನಾನು ಹಿಂಗೆ ಮಾಡಬಾರ್ದು, ಮಾಡೋದಕ್ಕಾಗೋದಿಲ್ಲ, ಇದು ಅಕ್ರಮ ಆಗುತ್ತೆ ಅಂತ ಹೇಳಿದೆ, ಆದರೂ ಮಾಡಬೇಕು ಅಂತ ನಾಗೇಂದ್ರ ಹೇಳಿದ್ರು ಅಂತ. ಇದಕ್ಕಿಂತ ಇನ್ನೇನಿದೆ?
It's but natural. ಈಗ ದರ್ಶನ್ ಪ್ರಕರಣದಲ್ಲಿ ಅಷ್ಟು ಜನ ನೀವು ಆರೋಪಿಗಳನ್ನು ತೆಗೆದುಕೊಂಡು ಬಂದ್ರಲ್ಲ, ಒಬ್ಬರು ಒಬ್ಬನ ಹೆಸರು ಹೇಳ್ದ, ಇನ್ನೊಬ್ಬರು ಚೈನ್ ಆಫ್ ಹೇಳ್ತಾರೆ.
ಹೇಳ್ತಾರೆ, ಹೌದ್ರಿ, ಹೌದು.
ಅಷ್ಟೇ ಏಕೆ
ಪ್ರಜ್ವಲ್ ಪ್ರಕರಣ SIT ನಡೀತಾ ಇದೆಯಲ್ಲಪ್ಪ.
ಪ್ರಜ್ವಲ್ ಪ್ರಕರಣ
ಈಗ ಈ ಪ್ರಕರಣದ ತನಿಖೆ ನಡೆಸ್ತಾ ಇರುವ SIT, Prajwal ಪ್ರಕರಣದ ತನಿಖೆ ನಡೆಸ್ತಾ ಇರುವ SIT ಒಂದೇ ಬಿಲ್ಡಿಂಗ್ನಲ್ಲಿ ಕೂತ್ಕೋತಾರೆ, ಅಕ್ಕಪಕ್ಕದ ಕಚೇರಿಗಳಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ. ಒಬ್ಬ ದೂರುದಾರಳು ಪ್ರಜ್ವಲ್ ನನ್ನನ್ನು ಹಿಂಗೆ ವಿಡಿಯೋ ಮಾಡ್ಕೊಂಡು ಬಿಟ್ಟ ಮತ್ತು ಈ ವಿಡಿಯೋನ ಹಂಚಿದ್ದು ಪ್ರೀತಮ್ ಗೌಡ್ರು ಅಂತ ನಾನು ಕೇಳಿಪಟ್ಟಿದ್ದೇನೆ ಅಂತ ಹೇಳಿದ್ದ ಕಾರಣಕ್ಕಾಗಿ ಪ್ರೀತಮ್ ಗೌಡ್ರನ್ನ ಆರೋಪಿ ನಂಬರ್ 2 ಮಾಡಿಕೊಂಡು ನೀವು FIR ಮಾಡ್ತೀರಿ.
ಅಲ್ರಿ, ನೀವು 6 ಜನ A1 to A6 Absconding ಇದ್ದಾರೆ, ಅದರಲ್ಲಿ ಬ್ಯಾಂಕ್ ಅಧಿಕಾರಿಗಳನ್ನು ಕೂಡ ಆರೋಪಿ ಮಾಡ್ತಿರಲ್ವ?
absconding. ಮತ್ತೆ
ಹಾಗಿರುವಾಗ ಯಾರಿದಕ್ಕೆ ನಿರ್ದೇಶನವನ್ನು ಕೊಟ್ಟರು ಅಂತಕ್ಕಂಥದ್ದವರನ್ನು ನೀವು ಸಿಂಪಲ್ ರೀ, ಮಾಧ್ಯಮ ಸಂಸ್ಥೆಗಳ ಮೇಲೆ ಕೇಸ್ ಹಾಕ್ತಾರಲ್ಲ, ಎಲ್ಲವನ್ನ ಏನು ಸಂಪಾದಕರೇ ಬರೆದಿರ್ತಾರೆ, ಸಂಪಾದಕರ ಮೇಲೆ ನಿಮ್ಮ ಮೇಲೆ ಕೇಸ್ಗಳಿವೆ ತಾನೇ, ಹಾಕ್ತಾರೆ ತಾನೆ.
ಹೌದು ಹಾಕ್ತಾರೆ. ಹೋಗಿ ನಿಂತ್ಕೊಂಡ್ವಲ್ಲ
ಹಾಗಿರುವಾಗ ಈ ಪ್ರಕರಣದಲ್ಲಿ 187 ಕೋಟಿ ಹಣ ವರ್ಗಾವಣೆ ಆಗಿದೆ, ಅದಕ್ಕೆ ಕಾರಣ ನಾಗೇಂದ್ರ ಅಂತಕ್ಕಂಥದ್ದನ್ನು ಹೇಳುವಾಗ ನಾಗೇಂದ್ರರ ತನಿಖೆಯನ್ನು ಕೂಡ ನಡೆಸುವ ಔಚಿತ್ಯ SITಗೆ ಅನ್ನಿಸದೇ ಇರೋದು, ಸರ್ಕಾರ ಇಂಟರ್ಫಿಯರೆನ್ಸ್ ಮಾಡ್ತಾ ಇದೆ, ಸರ್ಕಾರ ಒತ್ತಡ ಆಗ್ತಾ ಇದೆ ಅನ್ನೋದು ಭಾಳ ಸ್ಪಷ್ಟ ಆಗ್ತಾ ಇದೆ. ಇದರಲ್ಲೇನು ರಾಕೆಟ್ ಸೈನ್ಸ್ ಇದೆ?
ಸರ್ಕಾರ ಇಂಟರ್ಫಿರೆನ್ಸು ಮಾಡ್ತಾ ಇಲ್ಲ, ಸರ್ಕಾರ ಯಾವುದಕ್ಕೂ ಒತ್ತಡನೂ ಹಾಕಲ್ಲ.
ನಟರಾಜ್ ಗೌಡ್ರೆ.
ಸರ್ಕಾರ ತನಿಖೆ ಆಗಲಿ, ಈ ಹಣ ಸಂಪೂರ್ಣವಾಗಿ ರಿಕವರಿ ಆಗಲಿ, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ ಅಂತಲೇ SIT ಮಾಡಿರೋದು. ಆಮೇಲೆ ಹೆಸರು ಬಂದಿದ ತಕ್ಷಣವೇ ನಾಗೇಂದ್ರ ಅವರ ರಾಜೀನಾಮೆನೂ ಕೂಡ ತೆಗೆದುಕೊಂಡಿದ್ದಾರೆ. ತನಿಖೆ ಆಗ್ತದೆ. ಈಗ ತನಿಖಾಧಿಕಾರಿಗಳು ಈಗ ನಾಗೇಂದ್ರ ಅವರಿಗೆ ನೋಟಿಸ್ ಕೊಡಬೇಕು, ಅವ್ರನ್ನ ವಿಚಾರಣೆ ಕರಿಬೇಕು ಅಥವಾ ಬೇರೆ ಅಧಿಕಾರಿಗಳಿಗೆ ವಿಚಾರಣೆ ಕರಿಬೇಕು ಅಂದರೆ ಅವರು they are free. ಅವರು ತನಿಖೆಯನ್ನು ಮಾಡ್ಲಿಕ್ಕೆ ಅವ್ರಿಗೆ ಒಂದು ಸಾಮರ್ಥ್ಯ ಇದೆ, ಅವ್ರಿಗೆ ಫ್ರೀ ಇದ್ದಾರೆ. ಅದಕ್ಕೆ ಯಾರು ಅಬ್ಜೆಕ್ಷನ್ ಮಾಡಬೇಕಾ?
ಈ ಕಿಡ್ನಾಪ್ ಒಂದೊಂದು ನನ್ನ
ಇಲ್ಲ ಯಾರು ಮಾಹಿತಿ ತಗೋಬೇಕಾ ಯಾರ್ದಾರು?
ನಟರಾಜ್ ಗೌಡ್ರೆ, ಇಷ್ಟೊತ್ತಲ್ಲಿ ಏನು ಜೋಕೆಲ್ಲ ಹೇಳೋದು?
ಅಲ್ಲ, ಈ ರೇವಣ್ಣ,
ಈಗ ಏನು ಮಾಡ್ಬೇಕಾಗ್ತದೆ?
ಇಷ್ಟೊತ್ತಲ್ಲಿ ಏನು ತಮಾಷೆ ಮಾಡ್ತೀರಿ ನೀವು?
ಅಜಿತ್
ಈಗ ಅದಕ್ಕೆ ನಿರ್ದೇಶನ ಕೊಡೋಕ್ಕಾಗುತ್ತಾ?
SIT ಅವ್ರು ಫ್ರೀ ಇದ್ದಾರೆ, ಅವ್ರು ಬೇಕಿದ್ರೆ ನಾಗೇಂದ್ರ ಅವ್ರನ್ನೂ ಕರಿಬೋದು, ಬೇಕಿದ್ರೆ ದದ್ದಲ್ರನ್ನೂ ಕರಿಬೋದು.
ಅಲ್ಲ, ಅದೇ ಗೊತ್ತಾ, ಅಗತ್ಯವಿದ್ದರೆ ತನಿಖೆಗೆ ಅಗತ್ಯ ಇದ್ರೆ, ಪೂರಕವಾಗಿದ್ರೆ.
ಅಲ್ರಿ, ರೇವಣ್ಣ ಕಿಡ್ನಾಪ್ ಪ್ರಕರಣದಲ್ಲಿ ರೇವಣ್ಣರನ್ನ ಬಂಧನದ ತರಾತುರಿ ನಿಮ್ಗೆ ಎಷ್ಟಿತ್ತು? ಏನು ಕಾರಣ ಕೊಟ್ರಿ? ಸಾಕ್ಷ್ಯ ನಾಶ ಮಾಡ್ತಾರೆ, ಪ್ರಭಾವಿ ಇದ್ದಾರೆ ಅಂತ. ಈ ಪ್ರಕರಣದಲ್ಲಿ ಬೇಕಾದಾಗ ಯಾಕೆ ಕರಿತೀರಿ? ಪದ್ಮನಾಭ ಹೆಸರು ಹೇಳಿದ ತಕ್ಷಣ ನಾಗೇಂದ್ರನ ಕರಿಬೇಕಿತ್ತು,
ಈಗ ಈಗ ಅದು ತನಿಖೆ ಯಾರು ಮಾಡ್ತಾರೆ? SIT ತನಿಖೆ ಮಾಡ್ತದಲ್ಲ, ಅವರ ವಿವೇಚನೆ ಬಿಡಬೇಕು.
ಕರಿಬೇಕಿತ್ತಲ್ವಾ?
ತನಿಖೆ ಆಗಬೇಕು, ಸಂಪೂರ್ಣವಾಗಿ ಮಾಹಿತಿ ಹೊರಬರಬೇಕು, ಹಣ ರಿಕವರಿ ಆಗಬೇಕು, ತಪ್ಪಿತಸ್ಥರ ಶಿಕ್ಷೆ ಆಗಬೇಕು. ಅದು ಬಿಟ್ಬಿಟ್ಟು ನಾವು ಅವ್ರನ್ನ ಇಲ್ಲ ಇದೇ ರೀತಿಯಲ್ಲಿ ನೀವು ಅವ್ರಿಗೆ ನೋಟಿಸ್ ಕೊಡಿ, ಅವ್ರನ್ನ ಕರೆದು ವಿಚಾರಣೆ ಮಾಡಲಿ, ವಿಚಾರಣೆಯನ್ನು ಮಾಡಲಿ. ಅದಕ್ಕೆ ಯಾರು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಯಾರೋ ತಡೆ ಹಾಕಿದ್ದಾರೆ ಅದಕ್ಕೆ? SIT ತಡೆ ಹಾಕಿದಾರಾ?
ಮತ್ತೆ ಯಾಕೆ ಕರಿತಾ ಇಲ್ಲ?
ಇಲ್ಲ CBIಗೆ ಯಾರೋ ತಡೆ ಹಾಕಿದಾರಾ? ಈಗ ನಾವು ಈಗ SIT ತನಿಖೆ ವರದಿ ಕೊಡಲಿ ಸಂಪೂರ್ಣ, SIT ಕೆಲಸ ಮುಗ್ಲಿ ಮಾಡಲಿ.
ಯಾಕೆ ಕರಿತಾ ಇಲ್ಲ?
SIT ಕೆಲಸ ಮಾಡಕ್ ಮುಂಚೆನೆ ನಾವು ಇಲ್ಲ ನೀವು ಇದೇ ಮಾಡಿ ಇದೇ ಮಾಡಿ ನಾವು ಅವ್ರಿಗೆ ನಿರ್ದೇಶನ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಇದೇ ಮಾಡಿ ಅಂತ ಹೇಳ್ತಾ ಇಲ್ಲ ಸ್ವಾಮಿ, ಇದರಲ್ಲಿ ಬರ್ದಿದ್ದು ಈಗ
ಒಂದು ಇಲ್ಲ ನಿಮ್ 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 ನಿಮ್
ನೋಡೋಣ,
ಓದಿದ್ರಲ್ಲ ನೀವು.
ಈಗ ನಿಮ್ಮ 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 ನಿರೀಕ್ಷೆ ಏನಿದೆ, ನಮ್ದು ಅದೇ ನಿರೀಕ್ಷೆ.
ಅಪ್ಪಿ ತಪ್ಪಿ ಕೂಡ ರೇವಣ್ಣ ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ರಿ, ಭವಾನಿಗೆ ಯಾಕೆ ವಾರಂಟ್ ಹೊರಡಿಸಿದ್ರಿ ಎಲ್ಲ ನಮ್ಮ ಪ್ರಶ್ನೆ.
ಈಗ
ನಮ್ಮ ಪ್ರಶ್ನೆ ಅದಲ್ಲ. ಬಟ್ ಕೇಸಿನ ಕಂಪ್ಯಾರಿಸನ್ ಇದೆಯಲ್ರಿ, ಕೇಸಿನ ಕಂಪ್ಯಾರಿಸನ್ ಇದೆ. ನಮ್ಮ ಚಾನಲಲ್ಲಿ ಏನೋ ಗ್ರಾಫಿಕ್ ಎರರ್ ಆಯಿತು ಅಂತ ನನ್ನ ಮೇಲೆ ಕೇಸ್ ಹಾಕಿ ಪೊಲೀಸ್ ಜೀಪ್ ತೊಗೊಂಬಂದು ನಿಲ್ಲಿಸ್ಬಿಟ್ರು.
ಗ್ರಾಫಿಕ್ ಎರರ್ಗೆ ಅಂದರೆ ನೀವು ಬಂಧಿಸುವ ತರಾತುರಿ ಯಾವುದರಲ್ಲಿ ಎಲ್ಲ ಹೆಂಗೆ ಹೆಂಗಿರುತ್ತೆ ನೋಡಿ.
ಇಲ್ಲ, ಈ ಕೇಸಲ್ಲೂ ಕೂಡ ಗಂಭೀರವಾಗಿರೋದಕ್ಕೆ ತುಂಬ ಜನನ ಬಂಧಿಸಿರೋದು, ತುಂಬ ಜನ ಅಬ್ಸ್ಕಾಂಡಿಂಗ್ ಆಗಿರೋದು. ಎಲ್ಲ ಕೇಸ್ಗಳು ಆ ನಿರ್ದಿಷ್ಟವಾಗಿ ಯಾಕಂದ್ರೆ A1 A15ವರೆಗೆ ಯಾರ್ಯಾರು ಇಂಪಾರ್ಟೆಂಟ್ ಎಲ್ಲರನ್ನೂ ಬಂಧಿಸ್ತಾರೆ, ಯಾರು
ನೋ
ಇಡೀ ಮಂತ್ರಿ
ತಲೆ ಮರೆಸ್ಕೊಂಡಿದ್ದಾರೆ ಅವರು ಹುಡುಕ್ತಾರೆ. ಈಗ ಇಂಪಾರ್ಟೆಂಟ್ ಏನು ವಿಷಯ ಅಂದರೆ ಈ ತನಿಖೆ ಆಗಬೇಕು, ಇದು ಸಮಗ್ರವಾಗಿ ವರದಿ ಬರಬೇಕು. ಅದಕ್ಕಿಂತ ಮುಂಚೆ ನಾವು ಕನ್ಕ್ಲೂಷನ್ಗೆ ಬಂದು ಇದೇ ರೀತಿಯಾಗಿ ನೀವು ಮಾಡಿ, ಇದೇ ನೀವು ಮಾಡ್ತಾ ಇಲ್ಲ ಅಂತ ನಾವು ಊಹಾಪೋಹ
ತನಿಖೆ ಆಗದೆ ವರದಿ ಹೆಂಗ್ ಬರುತ್ತೆ?
ನಟರಾಜ್ ಗೌಡ್ರೆ, ಪ್ರಾಮಾಣಿಕ ತನಿಖೆ ನಡೆಯುತ್ತಿದೆ ಅಂತ ಬಿಂಬಿಸುವುದಕ್ಕಾದರೂ ನಾಗೇಂದ್ರರಿಗೆ ಹೇಳಿ ಕೋರ್ಟ್ಗೆ ಹೋಗಿ ಒಂದು ಬೇಲ್ ತಗೊಳಕ್ಕಾರ್ರಿ.
ಮಾಡ್ಕೊಂಡ್ರೆ ಅದು ಪ್ರಾಮಾಣಿಕವಾಗಿ ಈಗ ನೋಡಿ ಅದು ಅಗತ್ಯ ನೋಡಿ, ಅದು ನೋಡಿ ಈಗ ಅದು ಬಿಂಬಿಸೋದ ಅಗತ್ಯ ಇಲ್ಲ.
ಹಾಂ, ಅದನ್ನು ಬಿಂಬಿಸ್ಬೇಕಲ್ಲ ನೀವು ಜನರ ಮುಂದೆ. ಹಾಂ, SIT ಯಾಕೆ ಅರೆಸ್ಟ್ ಮಾಡ್ತಿಲ್ಲ ಅಂದರೆ ಅವ್ರು ಜಾಮೀನು ತಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳೋದಕ್ಕಾದ್ರು, SIT ಯಾಕೆ ಅರೆಸ್ಟ್ ಮಾಡಿದ್ದಾರೆ ಅಂತ ಯಾಕೆ ಅರೆಸ್ಟ್ ಮಾಡಿಲ್ಲ ನಾಗೇಂದ್ರನ ಅಂತ ಕೇಳಿದ್ರೆ ಅವ್ರು ಜಾಮೀನು ತಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳೋದಕ್ಕಾದ್ರೂ ಒಂದು ಸಲಹೆ ಕೊಡಿ ಅವ್ರಿಗೆ, ಕೋರ್ಟ್ಗೆ ಹೋಗಿ ಒಂದು ಬೇಲ್
ಪ್ರಾಮಾಣಿಕವಾಗಿ ತನಿಖೆ ಮಾಡುತ್ತೆ SIT, ಪ್ರಾಮಾಣಿಕವಾಗಿ ತನಿಖೆ ಮಾಡುತ್ತೆ SIT. ಈಗ ಇದೆಲ್ಲ
Arrest
ತಗೊಂಡ್ಬಿಡಿ ಅಂತ.
ಊಹಾಪೋಹ.
next step, at least ಕರೆದು
ಹಾಂ,
ಈಗ ಅಜಿತ್ ಅವರೇ,
ವಿಚಾರ
ಕರೆದು ವಿಚಾರಣೆನಾದ್ರು ಮಾಡ್ಬೇಕಲ್ರಿ.
ಇದೇನ್ ಗೊತ್ತಾ, ಇದು ಬರೀ ಊಹಾಪೋಹ ಮತ್ತೆ ನಾವು ವ್ಯಂಗ್ಯ
ಮತ್ತೆ
ಯಾವ್ದು ಊಹಾಪೋಹ?
ಮಾಡ್ತಾ ಅಷ್ಟೇ ಇಲ್ಲ
ರಾಜೀನಾಮೆ ಕೊಟ್ರಿ.
I can't show these documents on air.
ನಾವು ಮಾತಾಡ್ತಾ ಇರೋದು.
ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಓದ್ಲಾ ಇನ್ನೊಂದ್ಸಲ, ಓದ್ಲಾ ಇನ್ನೊಂದ್ಸಲ.
ಈಗ ಡಾಕ್ಯುಮೆಂಟ್ಸ್ ಪ್ರಕಾರ ಏನು ಮೌಖಿಕವಾಗಿ ಆರೋಪಿ ಮೌಖಿಕವಾಗಿ ಹೇಳಿದ್ರು, ನನಗೆ ಹೇಳಿದ್ರು ಅಂತ ಹೇಳಿದ್ರೆ ಅದು ಸಾಕ್ಷ್ಯ ಆಗೋದಿಲ್ಲ.
ಡಿಸೆಂಬರ್ ಕೊನೆಯ ವಾರದಲ್ಲಿ ಶಾಂಗ್ರಿಲಾ ಹೋಟೆಲ್ನಲ್ಲಿ ಏನಾಯ್ತು ಅಂತ ಆರೋಪಿ ಒಬ್ಬ ಹೇಳಿದ್ದನ್ನು ಹೇಳ ನಿಮ್ಗೆ ಇನ್ನೊಂದ್ಸಲ.
ಆದರೂ ಕೂಡ ತನಿಖೆಗೆ ಅದನ್ನು ಒಳಪಡಿಸಿಕೊಂಡು SIT ಸಂಪೂರ್ಣವಾಗಿ ಫ್ರೀ ಸ್ವತಂತ್ರ ಇದೆ, ಅದು ಅವ್ರ ತನಿಖೆಗೆ ಒಳಪಡಿಸಬಹುದು. CBI ಕೂಡ ಒಂದೊಂದು ಕಡೆ ತನಿಖೆ ಮಾಡ್ತಾ ಇದೆ. ಯಾವ ತನಿಖೆಗೂ ಯಾರೂ ಅಬ್ಜೆಕ್ಷನ್ ಇಲ್ಲ. ಒಟ್ಟಾರೆ ಏನು ನ್ಯಾಯ ಸಿಗಬೇಕು, ತಪ್ಪಿಸಿದ ಶಿಕ್ಷೆ ಆಗಬೇಕು. ಅದು ಯಾರೇ ಆಗಿರಲಿ, ಯಾವ ಅಧಿಕಾರಿ ಆಗಿರಲಿ, ಯಾವ ಸಚಿವರಾಗಿರ್ಬೋದು ಅಷ್ಟೇ, ಯಾರೇ ಆಗಿದ್ರು ಕೂಡ ಹಂಗಿರ್ಬೇಕಾದ್ರೆ ನಾವು ಇಂಟರ್ಫಿಯರ್ ನಡೀತಾ ಇದೆ.
ಹೌದ್ರಿ, ಯಾರೇ ಆಗಿದ್ರು ಕೂಡ ತನಿಖೆನೇ ನಡೀತಾ ಇಲ್ಲ ನಟರಾಜ್ ಗೌಡ್ರೆ, ತನಿಖೆನೇ ನಡೆದಿಲ್ಲಲ್ಲ
ತನಿಖೆ ನಡೀದಲ್ಲೇ ಅಷ್ಟು ರಿಕವರಿ, ತನಿಖೆ ನಡೆದಲ್ಲೇ ಅಷ್ಟು ಜನ ಅರೆಸ್ಟ್ ಆಗಿರೋದಾಗಿದ್ಯಾ? ತನಿಖೆ ಆಗ್ತಾ ಇದೆ.
ಅಲ್ರಿ. ನೀವು ಉಳಿದವ್ರನ್ನೆಲ್ಲ ಅರೆಸ್ಟ್
ಈಗ
ನಟರಾಜ್ ಗೌಡ್ರೆ,
ಮಾಡಿ ಯಾರು ಮುಖ್ಯ ಇದ್ದಾರೆ?
ನಾವು ನೀವು ಅಂದ್ಕೊಂಡಂಗೆ ತನಿಖೆ ಇದೇ ಹಾದಿಲಿ ಹೋಗ್ಬೇಕಂದ್ರೆ ಆಗೋದಿಲ್ಲ ಆ ಥರ.
ಕಿಂಗ್ ಪಿನ್ನ ಬಿಟ್ಟು ಬೇರೆಯವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ.
ಪ್ರಶಾಂತ ಹಾಂ, ಅಲ್ಲಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ.
ಕಿಂಗ್ ಪಿನ್ನ ಬಿಟ್ಟು ಬೇರೆಯವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ.
ಇದರ ಈ ಕೇಸಿನ ಮುಂದಿನ ಹಂತ ಹೇಳ್ತೀನಿ ನಾನು. ST ನಿಗಮದ್ದು, ವಾಲ್ಮೀಕಿ ST ಅಭಿವೃದ್ಧಿ ನಿಗಮದ ಅಧಿಕೃತ ಅಕೌಂಟು ಯೂನಿಯನ್ ಬ್ಯಾಂಕು ವಸಂತನಗರ ಬ್ರಾಂಚ್ನಲ್ಲಿತ್ತು. MG ರೋಡ್ನಲ್ಲಿ ಅಕೌಂಟ್ ಓಪನ್ ಮಾಡಿದ್ದೇ ಅಕ್ರಮ. ಅಗ್ರೀಡ್?
ಕರೆಕ್ಟ್
ಅಕೌಂಟ್ ಓಪನ್ ಮಾಡಿದ್ದೇ ಅಕ್ರಮ. ಆ ಅಕೌಂಟಿಗೆ ವಸಂತನಗರ ಬ್ರಾಂಚ್ನ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿದ್ದು ಇನ್ನೊಂದು ಅಕ್ರಮ. ಬರೀ ವಸಂತನಗರ ಬ್ರಾಂಚ್ನಲ್ಲಿ ST ಅಭಿವೃದ್ಧಿ ನಿಗಮದ ದುಡ್ಡು ಮಾತ್ರ ಹೋಯ್ತಾ ಅಲ್ಲಿ? ನೋ. ಹಣಕಾಸು ಇಲಾಖೆಯ ಹುಜೂರ್ ಖಜಾನೆ ನಂಬರ್ 2ನಿಂದ 92 ಕೋಟಿ ರೂಪಾಯಿ ಅಕ್ರಮ ಅಕೌಂಟಿಗೆ ಹೋಗುತ್ತೆ. ಹಣಕಾಸು ಇಲಾಖೆಯ ಹುಜೂರ್ ಖಜಾನೆ ನಂಬರ್ 2 ಯಾರ ಅಡಿಯಲ್ಲಿ ಬರುತ್ತೆ ಹಣಕಾಸು ಇಲಾಖೆ?
ಹೇಳಿ.
ಮುಖ್ಯಮಂತ್ರಿಗಳು ನೇರವಾಗಿ ನೋಡ್ಕೋತಾರೆ.
ಈಗ ಅಕೌಂಟ್ಗಳು ಯಾರೀಗ ಇಲಾಖೆ, ನೀವು I agree, ಇಲಾಖೆ ತಾವು ಅಕೌಂಟ್ ಅನ್ನ ಓಪನ್ ಮಾಡಿ ಈ ಶಾಖೆನಲ್ಲಿ ಮಾಡಿದ್ರೆ ಅದನ್ನ ಯಾರು ಅಬ್ಜೆಕ್ಷನ್ ಮಾಡೋಕ್ಕಾಗೋದಿಲ್ಲ.
ನೋ ನೋ ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ. ಅಕ್ರಮ ಬ್ಯಾಂಕ್ ಅಕೌಂಟಿಗೆ, ಅಕ್ರಮ ಬ್ಯಾಂಕ್ ಅಕೌಂಟ್ಗೆ
ಇಲಾಖೆ ತಮ್ಮ ಅನುಕೂಲಕ್ಕಾಗಿ ಶಾಖೆಗಳಲ್ಲಿ ಬ್ಯಾಂಕ್ ಅಕೌಂಟ್ಗಳನ್ನ ಮಾಡ್ತಾರೆ. ಅದನ್ನ ಸಂಪೂರ್ಣವಾಗಿ ನೀವು ಇದೇ ಅಕೌಂಟಲ್ಲಿ ಇರಬೇಕು ಅಂತ ಹೇಳಿ ಇಡೀ ಸರ್ಕಾರದಲ್ಲಿ ಈಗ ಸಾವಿರಾರು ಅಕೌಂಟ್ಗಳು, ಲಕ್ಷಾಂತರ ಅಕೌಂಟ್ಗಳು ಇರ್ತವೆ. ನಿರ್ದಿಷ್ಟವಾಗಿ ಆ ಇಲಾಖೆಗಳಿಗೆ ಬಿಟ್ಟಿದೆ.
ನಟರಾಜ್ ಗೌಡ್ರೆ, don't beat around the bush, don't beat around the bush.
ಆ ಇಲಾಖೆಗಳು ಏನ್ ಈಗ ಯಾವುದು
ಇದು ಸಕ್ರಮವ? MG ರೋಡ್ನ ಯೂನಿಯನ್ ಬ್ಯಾಂಕ್ನಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡಿದ್ದು ಸರಿಯಾದ ಕ್ರಮವ?
ಈಗ ಎಂಟೈರ್ ಪ್ರಕರಣನೇ ಭ್ರಷ್ಟಾಚಾರದಲ್ಲಿದೆ.
ಸರಿಯಾದ ಕ್ರಮವ ಅಷ್ಟೇ ಕೇಳ್ತಾ ಇದ್ದೇನೆ.
ಎಂಟೈರ್ ಪ್ರಕರಣ ಭ್ರಷ್ಟಾಚಾರದಲ್ಲಿದೆ.
ಮತ್ತೆ ಮತ್ತೆ ಅಕ್ರಮವಾಗಿ ಓಪನ್ ಆಗಿದ್ದ ಒಂದು ಅಕೌಂಟ್ಗೆ ಹಣಕಾಸು ಇಲಾಖೆ 92 ಕೋಟಿ ರೂಪಾಯಿ ಹಾಕುತ್ತೆ ಅಂದ್ರೆ ಇದಕ್ಕೆ ಯಾರು ಆನ್ಸರೇಬಲ್?
ಈಗ ಅಧಿಕಾರಿಗಳು ಅಕೌಂಟ್ ಓಪನ್ ಮಾಡಿರ್ತಾರೆ. ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ಅವರೊಂದು ರೆಸೊಲ್ಯೂಷನ್ ಮಾಡ್ತಾರೆ, ಅಕೌಂಟ್ ಓಪನ್ ಮಾಡಿರ್ತಾರೆ. ಅದನ್ನ ರೆಸೊಲ್ಯೂಷನ್ ಮಾಡಿ ನಿಯಮಬದ್ಧವಾಗಿರ್ತದೆ ಅಂತ ಹೇಳಿ ವ್ಯವಹಾರಗಳಾಗ್ತವೆ. ಕಾನೂನು ಬಾಹಿರ ಆಗದೆ ಅಂತ ಗೊತ್ತಾಗದೆ ಇವಾಗ ಇರ್ತಾರೆ ಬರಗಾಲಗ್ಲೇ ಅದನ್ನೇ ಹೇಳ್ತಿರೋದು.
ಯಾವ ರೆಸೊಲ್ಯೂಷನ್ ಆಗಿದೆ? MG ರೋಡ್ನಲ್ಲಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋದಕ್ಕೆ ಯಾವ ರೆಸೊಲ್ಯೂಷನ್ ಆಗಿದೆ ರೀ?
ಈಗ ಯಾವುದೇ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ರೆಸೊಲ್ಯೂಷನ್ ಆಗ್ಬೇಕು ಆಗಿಲ್ಲ, ಅದನ್ನೇ ಹೇಳ್ತಾರೆ. ಅದಕ್ಕೆ ನಾನು ಭ್ರಷ್ಟಾಚಾರ ಅಂತ ಹೇಳ್ತಾರೆ, ಅದಕ್ಕೆ ತನಿಖೆ ನಡೀತಾ ಇರೋದು.
ಮತ್ತೆ ರೆಸೊಲ್ಯೂಷನ್ ಆಗದೆ ಓಪನ್ ಮಾಡಲಾದ ಅಕೌಂಟ್ಗೆ ಹಣಕಾಸು ಇಲಾಖೆ 92 ಕೋಟಿ ಹಾಕುತ್ತೆ ಅಂದ್ರೆ ಹೆಂಗ್ ಹಾಕತ್ತದನ್ನ?
ಈಗ ನಿಗಮದ ಮೇಲೆ ನಂಬಿಕೆ, ಸರ್ಕಾರ ಹೆಂಗೆ ಅಂದ್ರೆ ಎಲ್ಲ ನಿಗಮಗಳಿಗೆ ನಂಬಿಕೆ ಇರ್ತವೆ,
ಓ,
ಅದೇನು ನಂಬಿಕೆ ರೀ?
ಇಲಾಖೆಗಳ ಮೇಲೆ ನಂಬಿಕೆ ಇದೇನು ಡಿಸೆಂಟ್ರಲೈಸ್ಡ್.
ನಂಬಿಕೆ ನಂಬಿಕೆ.
ಈಗ ಕೇವಲ PMO ಇಂದ ಮಾತ್ರ ನಡೆಯಲ್ಲ, ಆ ಥರ ದೇಶ ನಡೆಯಲ್ಲ.
ನೋ ನಟರಾಜ್ ಗೌಡ್ರೆ, ಆಯ್ತಪ್ಪ, ST ಅಭಿವೃದ್ಧಿ ನಿಗಮದ ಅಕೌಂಟ್ ಒಂದು ಇದೆ ಅಂತ 92 ಕೋಟಿ ರೂಪಾಯಿ ಹಾಕಿದ್ರಿ.
ಇಲ್ಲೇನಂದ್ರೆ ಎಲ್ಲಾ ಇಲಾಖೆಗಳು, ಎಲ್ಲಾ ಮಂತ್ರಿಗಳು,
ನಾನು SC ಅಭಿವೃದ್ಧಿ ನಿಗಮ ಅಂತ ಒಂದು ಅಕೌಂಟ್ ಮಾಡಿಸ್ಕೊಂಡ್ ಬರ್ತೀನಿ, ಹಾಕಿ 100 ಕೋಟಿ ನಂಬಿಕೆ ಮೇಲೆ ಹಾಕಿ.
ನೀವು MDನ, ನೀವು ಮಂತ್ರಿನ, ನೀವು MD ಆದ್ರೆ ಒಂದು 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 ನಿಗಮ ಆದ್ರೆ ರೆಸೊಲ್ಯೂಷನ್ ಇದ್ರೆ ಅಲ್ಲಿ ಅಲ್ಲ, ಅದನ್ನೇ ಈಗ ಅದೇ ತನಿಖೆಗಳಾಗಬೇಕಾಗಿರೋದು.
ಯಾವ ರೆಸೊಲ್ಯೂಷನ್ ಇದೆ ರೀ? ಎಲ್ಲಿದೆ ರೆಸೊಲ್ಯೂಷನ್?
ಅದೇ ತನಿಖೆ ಯಾರು ಫೋರ್ಜರಿ ಮಾಡಿದ್ದಾರಾ ಅಥವಾ ಫೇಕ್ ಡಾಕ್ಯುಮೆಂಟ್ಸ್ ಮಾಡಿದ್ದಾರಾ, ಇಲ್ಲ ಯಾವ ರೀತಿಯಲ್ಲಿ ಅದು ವರ್ಗಾವಣೆ ಮಾಡಲಿಕ್ಕೆ ಯಾವ ರೀತಿಯಾಗಿ ಅವರು ಅರ್ಜಿಯನ್ನು ಸಲ್ಲಿಸಿದ್ರು, ಯಾವ ರೀತಿಯಾಗಿ ಆಯ್ತು, ಅವೆಲ್ಲ ತನಿಖೆಯಲ್ಲಿ ಒಳಪಡುತ್ತೆ.
ಎಲ್ಲಿ ತನಿಖೆ ಏನು ತನಿಖೆ ನಡೀತಾ ಇದೆ ಅದರಲ್ಲಿ?
ತನಿಖೆಯಲ್ಲಿ ಒಳಪಡಿ ಯಾವ ಅಧಿಕಾರಿ ಆದ್ರೂ ಅವ್ರನ್ನ ಬಿಡೋ ಚಾನ್ಸೇ ಇಲ್ಲ.
ಮಾಡಿ ಮಾಡಿ, ನಿಧಾನಕ್ಕೆ ಮಾಡಿ,
ಆಮೇಲೆ ಹಣವನ್ನು ಕೂಡ ₹1 ಆಚೆ ಹೋಗ್ಲಿಕ್ಕೆ ಬಿಡೋಕೆ ಅವಕಾಶ ಇಲ್ಲ.
ನಿಧಾನಕ್ಕೆ ಮಾಡಿ.
ಬಡವರ ದುಡ್ಡದು, ಪರಿಶಿಷ್ಟ ಪಂಗಡದವ್ರ ದುಡ್ಡದು.
ನಟರಾಜ್ ಗೌಡ್ರೆ, ಇದು ಈ 187 ಕೋಟಿ ಹಣ ಹೋಗಿದ್ದೇನು ಆರೋಪ ಇದೆ, ಇದು ಯಾವುದ್ರತ್ತ ಬೊಟ್ಟು ಮಾಡ್ತಾ ಇದೆ ಅಂದರೆ ಚುನಾವಣೆಗೆ ಈ ಹಣವನ್ನು ಬಳಸಿದ್ದು ಬೊಟ್ಟು ಮಾಡ್ತಾ ಇದೆ. ಆ ಕಾರಣದಿಂದ ಇದು ಮುಖ್ಯ ಆಗತ್ತೆ. ಯಾವುದೋ ಒಂದು ರಾಜ್ಯದ್ದೋ ಎಲ್ಲಿಂದೋ ಚುನಾವಣೆಗೆ ಈ ಹಣವನ್ನು ಬಳಕೆ ಮಾಡಲಾಯಿತು, ನಂತರ ವಾಪಸ್ ತರುವ ಭರವಸೆಯೊಂದಿಗೆ. ಹೀಗಾಗಿ ಸಚಿವರನ್ನು ಮುಟ್ಟಿದ್ರೆ ಬಾತ್ ದೂರ್ ತಲಕ್ ಜಾಯಿಗೆ, ಅದು ಎಲ್ಲೋ ದೂರ ಮುಟ್ಟುತ್ತೆ ಅನ್ನುವ
ಎಲ್ಲಿಂದ ಎಲ್ಲಿಗೂ ಹೋಗುತ್ತೆ ಅದು.
ಅದೆಲ್ಲ ಊಹಾಪೋಹ, ಅದೆಲ್ಲ ಊಹಾಪೋಹ ನೋಡಿ.
ಆತಂಕ ಇದೆ. ಯಾಕೆ ಅಲ್ಲಿ ಇಲ್ಲಿ ಇಲ್ಲಿ ಹೊಡಿತೀರಿ? ನೇರವಾಗಿ ಹೊಡೋಣ.
ಅಕ್ರಮ ಆಗಿದೆ ನಿಜ, ಅಕ್ರಮ ಆಗಿದೆ ನಿಜ, ಹಣ ರಿಕವರಿ ಮಾಡ್ಬೇಕಾದ್ರೆ ನಿಜ, ತಪ್ಪಿತಸ್ಥ ಶಿಕ್ಷೆ ಆಗ್ಬೇಕಾದ್ರೆ ನಿಜ.
ಬರೇ ಹಣ ರಿಕವರಿದಲ್ಲ ಇಲ್ಲಿ ಪ್ರಶ್ನೆ, ಯಾಕೆ ಹಣ ಹೋಯ್ತು ಅನ್ನೋದು ಚರ್ಚೆ ಬರ್ಬೇಕಲ್ಲ ಹೊರಗಡೆ.
ಆದ್ರೆ ತಪ್ಪಿತಸ್ಥರಿಗೆ ಅದನ್ನ ಹೌದು, ಅವ್ರು ತನಿಖೆ ಆಗ್ಬೇಕು. ಅದನ್ನೇ ಯಾವ ತಪ್ಪಿತಸ್ಥರಿದ್ರು ಕೂಡ ಶಿಕ್ಷೆ ಆಗ್ಬೇಕು.
ಅಲ್ರಿ, ನೀವು ಸಚಿವರನ್ನ ತನಿಖೆಗೆ ಒಳಪಡಿಸದೆ ಅದು ಹೆಂಗೆ ಹೊರಗಡೆ ಬರುತ್ತೆ?
ಹಂಗಂತ ಹೇಳಿ ಈಗ ಯಾರೋ ಇದನ್ನ
ಏನ್ ತನಿಖೆ ವರದಿ ಕೊಡ್ತೀರಿ?
ಇಲ್ಲ, ಈಗ ಮಾಡ್ತಾರೆ. ಈಗ SIT ತಮ್ಮ ತನಿಖೆಯನ್ನ ಮಾಡಲಿ, ನಾವು ಅವ್ರಿಗೆ ನಿರ್ದೇಶನವನ್ನ ಕೊಡೋದಿಲ್ಲ.
ಒಂದು ನಿಮಿಷ, ಆ ಡಾಕ್ಯುಮೆಂಟ್ ಕೊಡಿ, ಆ ಡಾಕ್ಯುಮೆಂಟ್ ಕೊಡಿ.
ಅವರು ಸಂಪೂರ್ಣ ಸ್ವತಂತ್ರರಿದ್ದಾರೆ. ಯಾರಿಗೆ ಬೇಕಾದ್ರೂ ನೋಟಿಸ್ ಕೊಟ್ಟು ಯಾರನ್ನ ಬೇಕಾದ್ರೂ ತನಿಖೆ ಕರಿಬಹುದು.
ಸ್ವತಂತ್ರ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ.
ಸುಮ್ಮನೆ ಊಹಾಪೋಹ ಅಷ್ಟೇ, ಅದು ಸತ್ಯ ಅಲ್ಲ. ಅದು
ಹೆಂಗೆ ಊಹಾಪೋಹ ಆಗತ್ತೆ?
ಮಾರ್ಚ್ 2024ರ ಮೊದಲನೇ ವಾರದಲ್ಲಿ ಕರ್ನಾಟಕ ವಾಲ್ಮೀಕಿ ಮಹರ್ಷಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸವನಗೌಡ ದದ್ದಲ್ರವರ ಆಪ್ತ ಸಹಾಯಕರಾದ ಪಂಪಣ್ಣ ಅವರಿಗೆ 5 ಲಕ್ಷ ರೂಪಾಯಿಗಳನ್ನು ನೀಡಿರುವ ಸ್ಥಳವನ್ನು ತೋರಿಸಿದ ಮೇರೆಗೆ ಪಂಚರ ಸಮಕ್ಷಮದಲ್ಲಿ ಪಂಚನಾಮೆ ನಡೆಸಿರುತ್ತೇವೆ ಬರೆದಿಡ್ತಾರೆ ಇಲ್ಲಿ SIT ಅಧಿಕಾರಿಗಳು. ಬಸವನಗೌಡ ದದ್ದಲ್ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ
ಅಧ್ಯಕ್ಷರು.
ಅಧ್ಯಕ್ಷರ PA ಪಂಪಣ್ಣಂಗೆ ನಾನು 5 ಲಕ್ಷ ರೂಪಾಯಿ ಕೊಟ್ಟು ಬಂದಿದ್ದೀನಿ ಅಂತ ಹೇಳ್ತಾರೆ. ನೋಟಿಸ್ ಇಲ್ಲ ಒಂದು. ಏಪ್ರಿಲ್ 2024ರ ಎರಡನೇ ವಾರದಲ್ಲಿ ಶ್ರೀನಿಧಿ ಸಾಗರ್ ಹೋಟೆಲ್ ಹತ್ತಿರವಿರುವ BBMP ಕಚೇರಿ ಹತ್ತಿರವಿರುವ ಪಾರ್ಕಿನ ಬಳಿ ಸಚಿವರಾದ ಬಿ ನಾಗೇಂದ್ರರವರ ಆಪ್ತ ಸಹಾಯಕರಾದ ಹರೀಶ್ ರವರಿಗೆ 2 ಬ್ಯಾಗ್ಗಳಲ್ಲಿ 25 ಲಕ್ಷ ರೂಪಾಯಿಗಳನ್ನು ನೀಡಿರುವ ಸ್ಥಳವನ್ನು ತೋರಿಸಿದ ಮೇರೆಗೆ ಅಲ್ಲಿ ಪಂಚನಾಮೆ ಮಾಡಿರುತ್ತೇವೆ ಅಂತ ಬರೀತಾರೆ.
ಏಪ್ರಿಲ್ 2024ರ ಕೊನೆಯ ವಾರದಲ್ಲಿ ಶೇಷಾದ್ರಿಪುರಂನ ಸ್ಲಂ ಬೋರ್ಡ್ ಕಚೇರಿ ಹತ್ತಿರ ಕರ್ನಾಟಕ ವಾಲ್ಮೀಕಿ ಮಹರ್ಷಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ ಅವರ ಆಪ್ತ ಸಹಾಯಕರಾದ ಪಂಪಣ್ಣ ಅವರಿಗೆ 50 ಲಕ್ಷ ರೂಪಾಯಿಗಳನ್ನು ನೀಡಿರುವ ಸ್ಥಳವನ್ನು ತೋರಿಸಿದ ಮೇರೆ ಪಂಚರ ಸಮಕ್ಷಮದಲ್ಲಿ ಪಂಚನಾಮೆ ಮಾಡಿರುತ್ತೇವೆ. ಡಾಕ್ಯುಮೆಂಟ್ ಇದು. ಏಪ್ರಿಲ್ 2024ರ ಮೊದಲನೆಯ ವಾರದಲ್ಲಿ ಯಶವಂತಪುರದ ಬಳಿ ಇರುವ ವೈಷ್ಣವಿ ಮಾಲ್ನ ನೆಲಮಹಡಿಯಲ್ಲಿ ಸತ್ಯನಾರಾಯಣ ವರ್ಮಾರಿಂದ 2 ಬ್ಯಾಗ್ಗಳಲ್ಲಿ 1 ಕೋಟಿ 20 ಲಕ್ಷ ರೂಪಾಯಿಗಳನ್ನು ಪಡೆದುಕೊಂಡಿರುವ ಸ್ಥಳವನ್ನು ತೋರಿಸಿದ ಮೇರೆಗೆ ಪಂಚನಾಮೆ ಮಾಡಲಾಗಿದೆ ಬರೆದಿದ್ದಾರೆ. ಯಾರು ಕೊಟ್ಟರೆ ನೋಟಿಸು?
ಊಹಾಪೋಹ ಅದು ಅವ್ರ ಪ್ರಕಾರ.
ಊಹಾಪೋಹ.
ಇಲ್ಲ, ಈಗ ತನಿಖೆ ತಾನೇ, ಈ ತನಿಖೆಯಿಂದ ಬಂದಿರೋವೆ ತಾನೇ ಇವೆಲ್ಲ ಮಾಹಿತಿ.
ಹಾಂ,
ಇನ್ನೂ ತನಿಖೆ ಮಾಡ್ತಾರಲ್ಲ ಫರ್ದರ್, ಇಷ್ಟೇ ತನಿಖೆ ಮುಗ್ದೋಯ್ತು, ಮುಗಿಸ್ಬಿಟ್ಟಿದಾರ ಕೇಸನ್ನ. ತನಿಖೆ ಮಾಡಿ ತಾನೇ ಇಷ್ಟೆಲ್ಲ ರಿಕವರಿ ಆಗಿದೆ, ಇಷ್ಟೆಲ್ಲ ಆಗಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇರ್ತಕ್ಕಂಥದ್ದು. ಇದ್ರ ಮೇಲೆ ಇನ್ನೂ ಮುಂದೆ ಫರ್ದರ್ ತನಿಖೆ ಆಗುತ್ತೆ. ಅಷ್ಟರೊಳಗಾಗಲೇ ನಾವು ಇಲ್ಲ ಇದು ತನಿಖೆ ಸರಿ ಆಗ್ತಾ ಇಲ್ಲ, ತಪ್ಪು ನಡೀತಾ ಇದೆ ಅಂತಂದ್ರೆ
ನಾನು ಈ ಕೇಸಿನ ವಿಷಯದಲ್ಲಿ ಒಂದು ಭವಿಷ್ಯ ನುಡಿತೀನಿ ರೀ.
ಹೇಳ್ರಿ.
ನಾಳೆ ಬಂದು CBIನವರು ಅರೆಸ್ಟ್ ಮಾಡಿದರೆ ಅಧಿಕಾರ ದುರುಪಯೋಗ ಅಂತ ಬೀದಿಗಿಳಿತೀರಿ ನೀವು. ಕೇಂದ್ರೀಯ ತನಿಖಾ ಸಂಸ್ಥೆಗಳ ದುರುಪಯೋಗ ಅಂತ ಬೀದಿಗಿಳಿತೀರಿ ನೀವು.
ಇಲ್ಲ, ಸಾಕ್ಷ್ಯಗಳಿದ್ರೆ ತನಿಖೆ ಮಾಡ್ಬೋದು, ಏನು ತಪ್ಪಿಲ್ಲ. ಸಾಕ್ಷ್ಯಗಳು ಇಟ್ಕೊಂಡು ಈಗ ನೀವೇನು ಹೇಳ್ತಾ ಇದ್ರಲ್ಲ, ಯಾರೋ PA ಕೊಟ್ಟ, ಯಾರೋ ದಾಯಲೋಗೋ ದಾಸೋಹಿಂಗ್ ಕೊಟ್ಟ, ಅದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ. ಯಾರೋ ಮಂತ್ರಿ ಅಥವಾ ಯಾರೋ ಶಾಸಕ ತಗೊಂಡಿದ್ರೆ, ಈಗ ಮಾಡಾಳಿ ವಿರೂಪಾಕ್ಷಪ್ಪನ ಮನೆಯಲ್ಲಿ ಹಾಸಿಗೆ ಕೆಳಗಡೆ 8 ಕೋಟಿ ರೂಪಾಯಿ ನಗದು ರಾಶಿ ರಾಶಿ ಇತ್ತು, ಬಂಡಲ್ ದುಡ್ಡಿತ್ತು, ಕಣ್ಣಾರ ಕಂಡದ್ದು. ಕ್ಯಾಶ್ ತಗೋಬೇಕಾದ್ರೆ 40 ಲಕ್ಷ ತಗೋಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದ ಅವ್ರ ಮಗ, ಅದು ನಿಜವಾದ ಸಾಕ್ಷ್ಯ. ಅದಕ್ಕೆ ಬಿಟ್ಬಿಟ್ಟು ನೀವು ಯಾರೋ ಊಹಾಪೋಹ
ಅಲ್ಲ ಅಂದರೆ ಇಲ್ಲಿ 187 ಕೋಟಿ ಕ್ಯಾಶ್ ಯಾರು ನೋಡೇ ಇಲ್ಲ, ಆದ್ದರಿಂದ ಹಗರಣ ಅಲ್ಲ ಇದು ಅಂತ.
ಇಲ್ಲ, ಹಗರಣನೇ ನಾನು ಹೇಳ್ತಾ ಸಿ, ಅದಕ್ಕೆ ನಾನು ರಿಕವರ್ ಮಾಡ್ತಾ ಇರೋದು, SIT ಮಾಡೋದು ಅದಕ್ಕೇನೆ. ನಾವೇ ಅದನ್ನ ಅಷ್ಟು ಹಗುರವಾಗಿ ಪರಿಗಣಿಸಲ್ಲ.
ಬರ್ತೀನಿ ನಾನು BJP JDSನ ರಿಯಾಕ್ಷನ್ ತಗೊಳ್ತೀನಿ ಒಂದು ಸಣ್ಣ ಬ್ರೇಕ್ ಆದಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.